ಕಮಲಾನಗರದ ಮುಖ್ಯ ರಸ್ತೆಯಲ್ಲಿ ಶಂಕರ್ನಾಗ್ ಅಭಿಮಾನಿಗಳು ಇವತ್ತು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು, ಅವರ ಅಭಿಮಾನಿಗಳು ಹುಟ್ಟುಹಬ್ಬವನ್ನು, ಶಂಕರ್ನಾಗ್ ಅವರ ಜನ್ಮದಿನವನ್ನು, ಅದು ನವೆಂಬರಲ್ಲಿ ಕನ್ನಡ ರಾಜ್ಯೋತ್ಸವ ಜೊತೆಗೆ ಅರ್ಥಪೂರ್ಣವಾಗಿ ಆಚರಣೆ ಮಾಡಿರ್ತಕ್ಕಂಥ ಈ ಒಂದು ಆಟೋ ಚಾಲಕರ ಅಭಿಮಾನಿಗಳ ಸಂಘಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ದಿವಂಗತ ಶಂಕರ್ನಾಗ್ ಅವರು ಅವರ ಆದರ್ಶ ಮತ್ತು ಅವರ ಜೀವನ ಶೈಲಿ ಮತ್ತು ಅವರು ಅಳವಡಿಸ್ಕೊಂಡಂಥ ರೀತಿಯನ್ನು ನಿಜವಾಗ್ಲೂ ನಾವೆಲ್ಲರೂ ಸಹ ಪಾಲನೆ ಮಾಡಬೇಕಾಗ್ತದೆ. ಚಿತ್ರರಂಗಕ್ಕೆ ಕೊಟ್ಟಂಥ ಪಾತ್ರಗಳು ನಿಜವಾಗಲೂ ಕೌಟುಂಬಿಕವಾಗಿ ಮತ್ತು ಅವರ ಜೀವನ ಶೈಲಿಯಲ್ಲಿ ಎಲ್ಲರೂ ಸಹ ಕೂತ್ಕೊಂಡು ಕುಟುಂಬದವರೇ ನೋಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಚಿತ್ರವನ್ನು ಅವರು ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಶಂಕರ್ನಾಗ್ ಅವರು ಇಲ್ಲ, ಆದರೂ ಸಹ ಅವರ ಅಭಿಮಾನಿಗಳು ಶಂಕರ್ನಾಗ್ ಇಡೀ ರಾಜ್ಯದಲ್ಲಿ ಆಟೋ ಚಾಲಕರು ಮತ್ತು ಅಭಿಮಾನಿಗಳು ಪ್ರತಿ ವರ್ಷವೂ ಸಹ ಇವತ್ತು ಅನುದಾನ ಇರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಿರ್ಬೋದು, ಅವರ ಹೆಸರಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಇವತ್ತು ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಆಟೋ ರಾಜ ಅಂತ ಕೀರ್ತಿಯನ್ನು ಪಡೆದಿರ್ತಕ್ಕಂಥ ಕರಾಟೆ ಕಿಂಗ್ ಶಂಕರ್ನಾಗ್ ಅವರ ಅಭಿಮಾನಿಗಳಿಗೆ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಕನ್ನಡ ನಾಡಿನಲ್ಲಿ ಇವತ್ತು ಅನೇಕ ಚಿತ್ರರಂಗದಲ್ಲಿ ಇವತ್ತು ರಾಜ್ಕುಮಾರ್ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಅಂಬರೀಷ್ ಇರ್ಬೋದು, ಶಂಕರ್ನಾಗ್ ಇರ್ಬೋದು, ಅನೇಕ ಅಭಿಮಾನಿಗಳು ಇವತ್ತು ಅವ್ರದ್ದೇ ಆದಂಥ ಪಾತ್ರಗಳನ್ನು ಕೊಟ್ಟು ಇವತ್ತು ಬಿಟ್ಟೋಗಿದ್ದಾರೆ. ಅವರ ಆದರ್ಶದಲ್ಲಿ ಶಂಕರ್ನಾಗ್ ಅವರು ಸಹ ಒಬ್ಬರು. ಅಂಥ ಆದರ್ಶವನ್ನು ಮುಂದಿನ ಪೀಳಿಗೆಗೆ ನಾವು ಕಲಿಸ್ತಕ್ಕಂಥದ್ದು ಮತ್ತು ನೋಡಿಸ್ತಕ್ಕಂಥ ಒಂದು ವಿಚಾರವನ್ನು ಇವತ್ತು ಆಟೋ ಚಾಲಕರ ಸಂಘದವರು ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಧನ್ಯವಾದಗಳು.
ಏನಿವತ್ತು ಕರಾಟೆ ಕಿಂಗ್ ಶಂಕರ್ನಾಗ್ ಅಭಿಮಾನಿಗಳ ಸಂಘದ ವತಿಯಿಂದ ಕಮಲಾನಗರ ಮಾರ್ಕೆಟು ಇವರು ಏನು ಒಂದು ವಿಜೃಂಭಣೆವಾಗಿ ಒಂದು ಏನು ಅವರ ಹುಟ್ಟುಹಬ್ಬನ ಮಾಡ್ತಾ ಇದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಆಟೋ ಅಂತಂದರೆ ಒಂದು ಏನು ಶಂಕರ್ನಾಗ್ ಅಂದರೆ ಆಟೋ, ಆಟೋ ಅಂದರೆ ಶಂಕರ್ನಾಗು. ಆದ್ದರಿಂದ ಈ ಆಟೋ ಅಂತ ಬಂದರೆ ಆಟೋ ರಾಜ ಮತ್ತು ಎಲ್ಲ ಎಲ್ಲ ಒಂದು ಏನು ಆಟೋಗಳ ಮುಂದ್ಗಡೆ ಹಿಂದ್ಗಡೆ ಒಂದು ಏನು ಶಂಕರ್ನಾಗ್ ಭಾವಚಿತ್ರವನ್ನು ಹಾಕ್ಕೊಂಡು ಅವರು ಆಟೋಗಳಿಗೆ ಒಂದು ರಾಜ ಅಂತ ಒಂದು ಬಿರುದನ್ನು ಪಡ್ಕೊಂಡಿದ್ದಾರೆ. ಆದ್ದರಿಂದ ಅವರಿಗೆ ಇವತ್ತು ನಮ್ಮ ಕಮಲಾನಗರ ಮಾರ್ಕೆಟ್ ವೃತ್ತದಲ್ಲಿ ಏನು ವಿಜೃಂಭಣೆಯಾಗಿ ನಮ್ಮ ಕುಮಾರ್, ನಮ್ಮ ಸಹಪಾಠಿಗಳು ಎಲ್ಲ ಸೇರಿಕೊಂಡು ಅತಿ ವಿಜೃಂಭಣೆಯಾಗಿ ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದೇ ರೀತಿ ಇನ್ನು ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಏನು ಕರಾಟೆ ಕಿಂಗ್ ಶಂಕರ್ನಾಗ್ರವರ ಜನ್ಮದಿನವನ್ನು ಅತಿ ವಿಜೃಂಭಣೆಯಾಗಿ ಮಾಡುವಂಥರಾಗಿ ನಮ್ಮ ಸಹಕಾರ ನಿಮಗೆ ಸಹಕಾರ ಯಾವಾಗಲೂ ಸಹಕಾರ ಇದ್ದೇ ಇರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬೆಂಗಳೂರು ಸಿಟಿನಲ್ಲಿ ಇವಾಗ ಏನೋ ಮೆಟ್ರೋ ಓಡಾಡ್ತಾ ಇದೆ, ಅದು ಅವಾಗ ದೂರದೃಷ್ಟಿಯಿಂದ ಅವಾಗಲೇ ಅವ್ರು ಕನಸು ಕಂಡಿದ್ದಂತ ಇದು.
ಅವತ್ತು ಏನು ನಮ್ಮ ಶಂಕರ್ನಾಗ್ ಅವರು ದೂರದೃಷ್ಟಿಯ ಕನಸು ಅದು ಮೆಟ್ರೋ. ಅವರ ಒಂದು ಏನು ಕನಸಿನ ಕೂಸು ಇವತ್ತು ಭಾಳ ಅವರು ಇದ್ದರೆ ಭಾಳ ಭಾಳ ಖುಷಿ ಪಡ್ತಾ ಇರೋರು. ಅವರ ಕನಸಿನ ಕೂಸು ಮೆಟ್ರೋ ಇವತ್ತು ವಿಜೃಂಭಣೆಯಾಗಿ ಸಾಗ್ತಾ ಇದೆ.
ಆ ದೀಪದಲ್ಲಿ ಅರಳಿ ಬುಡದಲ್ಲಿ ಬಾಚಿನಿಗನೆ ಬೆರೆವಾ ಮಬ್ಬಿನಲಿ.
ಚೆಲುವೆ ಮಲ್ಲೆ ದಿಂಡು ತಂದ ಗಂಡು ಬಯಸುವ ಬಿಸಿ ಬಯಕೆಯ ನೋಡು.
ಚೆಲುವ ಅಂದ ಕಂಡು ಹಿಂದೆ ದಂಡು ಬರುತ್ತಿಹ ಮೆರವಣಿಗೆಯ ನೋಡು.
ಇದು ಪೋಲಿ ಬಜಾರು.